ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವೃತ್ತಿ ಬಾಂಧವರೇ, ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಹಾಗೂ ನಿರ್ದೇಶಕರು, PM Poshan, Bengaluru ಇವರ ನಿರ್ದೇಶನದಂತೆ 2024-25ನೇ ಶೈಕ್ಷಣಿಕ ವರ್ಷ ಏಪ್ರಿಲ್ 10ರಂದು ಮುಕ್ತಾಯಗೊಂಡಿದ್ದು, ಮಧ್ಯಾಹ್ನ ಉಪಹಾರ ಯೋಜನೆಗೆ ಸಂಬಂಧಿಸಿದಂತೆ ತಮ್ಮ ಶಾಲಾ ಹಂತದಲ್ಲಿ ದಾಸ್ತಾನು ಕೊಠಡಿಯಲ್ಲಿ ಉಳಿಕೆ ಇರುವಂತಹ ಆಹಾರ ಧಾನ್ಯಗಳನ್ನು ಪರಿಶೀಲಿಸಿ SATS MDM ತಂತ್ರಾಂಶದಲ್ಲಿ 2025-26ನೇ ಸಾಲಿಗೆ ಓಪನಿಂಗ್ ಬ್ಯಾಲೆನ್ಸ್ ಆಗಿ ತೆಗೆದುಕೊಳ್ಳಲು ತಿಳಿಸಲಾಗಿದೆ. ಹಾಗಾಗಿ ನಾವೀಗ SATS MDM ತಂತ್ರಾಂಶದಲ್ಲಿ ಯಾವ ರೀತಿಯಾಗಿ ಆಹಾರ ದಾಸ್ತಾನನ್ನು ಎಂಟ್ರಿ ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲಿಗೆ ನಾವು ನಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿನ ಕ್ರೋಮ್ ಬ್ರೌಸರ್ ಅಥವಾ ಯಾವುದಾದರೂ ಒಂದು ಸರ್ಚ್ ಎಂಜಿನನ್ನು ಓಪನ್ ಮಾಡಿಕೊಳ್ಬೇಕು ಸ್ನೇಹಿತರೆ. ನಾನೀಗ SATS MDM login ಅಂತ ಟೈಪ್ ಮಾಡಿ ಸರ್ಚ್ ಕೊಡ್ತೇನೆ. ಮೊದಲಿಗೆ ಕಾಣ್ತಕ್ಕಂತಹ SATS login ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ SATS MDMನ ಮೊದಲ ಇಂಟರ್ಫೇಸ್ ತೆರೆದುಕೊಳ್ಳುತ್ತದೆ. ನಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಇಲ್ಲಿ ಹಾಕ್ತೇನೆ. ನಂತರ ಕ್ಯಾಪ್ಚಾವನ್ನು ಎಂಟ್ರಿ ಮಾಡ್ತೇನೆ. ಕ್ಯಾಪ್ಚಾ ಎಂಟ್ರಿ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಈಗ ನಮ್ಮ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಯೋಜನೆಯ ಮುಖಪುಟ ತೆರೆದುಕೊಂಡಿದೆ. ಇದರಲ್ಲಿ ಮೆನು ಏನಿದೆ ಅದರ ಮೇಲೆ ಕ್ಲಿಕ್ ಮಾಡ್ತೇನೆ. ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೈನ್ಸ್ ಅಂತ ಏನು ಆಪ್ಷನ್ ಕಾಣ್ತದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಈಗಾಗಲೇ 2022-23ನೇ ಸಾಲಿನ ದಾಸ್ತಾನನ್ನು ರೈಸ್ ಮತ್ತು ವೀಟನ್ನು ಎಂಟ್ರಿ ಮಾಡುವುದನ್ನು ನೀವು ಕಾಣ್ತೀರಿ.
ಹಾಗೆ ನಾವು 2025-26ನೇ ಸಾಲಿನ ಓಪನಿಂಗ್ ಬ್ಯಾಲೆನ್ಸನ್ನು ಈಗ ಎಂಟ್ರಿ ಮಾಡಬೇಕಾಗಿದೆ. ಹಾಗಾಗಿ ನಾನು ಇಲ್ಲಿ ಮೇಲ್ಗಡೆ ಕಾಣ್ತಾ ಇರುವಂತಹ ನ್ಯೂ ಅಂತಕ್ಕಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೇನೆ. ಆಗ Add opening balance food grains ಅಂತಕ್ಕಂಥ ಆಪ್ಷನ್ ತೆರೆದುಕೊಂಡಿದೆ. ಇದರಲ್ಲಿ ನಾನು ಮೊದಲಿಗೆ ಅಕಾಡೆಮಿಕ್ ಇಯರನ್ನು ಹಾಕಿ, ನಂತರ ಐಟಮನ್ನು ಸೆಲೆಕ್ಟ್ ಮಾಡಿ, ಕ್ವಾಂಟಿಟಿಯನ್ನು ಹಾಕಿ, ಅದರ ಒಂದು ಯೂನಿಟನ್ನು ಇಲ್ಲಿ ಹಾಕಬೇಕು. ಎಸ್, ಮೊದಲಿಗೆ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ತೇನೆ. 2025-26ನ್ನು ಸೆಲೆಕ್ಟ್ ಮಾಡ್ತೇನೆ. ಏಕೆಂದರೆ ನಾನೀಗ 2025-26ನೇ ಸಾಲಿನ ಓಪನಿಂಗ್ ಬ್ಯಾಲೆನ್ಸನ್ನು ಎಂಟ್ರಿ ಮಾಡ್ತಾ ಇದ್ದೇನೆ. ಅಂದರೆ ಅದು 2024-25ರ ಅಂತ್ಯಕ್ಕೆ ಇದ್ದಂತೆ ಸ್ಟಾಕನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗಾಗಿ 2025-26ನ್ನು ಚೂಸ್ ಮಾಡಿ ಐಟಮನ್ನು ಇಲ್ಲಿ ಸೆಲೆಕ್ಟ್ ಮಾಡ್ತೇನೆ. ಇಲ್ಲಿ ನಾನು ರೈಸನ್ನು ಸೆಲೆಕ್ಟ್ ಮಾಡ್ತೇನೆ. ಹಾಗೆಯೇ ಕ್ವಾಂಟಿಟಿ ಎಂಟ್ರಿ ಮಾಡ್ತೇನೆ. ನಮ್ಮ ಶಾಲೆಯಲ್ಲಿ ಉಳಿದಿರುವಂತಹ ರೈಸ್ನ ಸ್ಟಾಕ್ ಎಷ್ಟಿದೆ ಅದನ್ನು ಇಲ್ಲಿ ಕೆಜಿಗಳಲ್ಲಿ ಮಾತ್ರ ಎಂಟ್ರಿ ಮಾಡಬೇಕು. ಅದರ ಯೂನಿಟ್ಟು ಕೆಜಿ ಅಂತ ನಾನಿಲ್ಲಿ ಚೂಸ್ ಮಾಡಿದ್ದೇನೆ. ನಂತರ ಇಲ್ಲಿ ಕಾಣ್ತಕ್ಕಂತಹ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೇವ್. ಅಲ್ಲಿ ನಮಗೆ ಒಂದು ಆಪ್ಷನ್ ಕಾಣುತ್ತೆ, "Are you sure you want to save?" Yes, okay ಮೇಲೆ ಕ್ಲಿಕ್ ಮಾಡ್ತೇನೆ. ಎಸ್, ನೋಡಿ ಸ್ನೇಹಿತರೆ, ಇಲ್ಲಿ ನಮ್ಮದು ಗ್ರೀನ್ ಮಾರ್ಕ್ ಬಂದು ರೈಟ್ ಆಗಿದೆ. ಅಂದರೆ ನಾನಿಲ್ಲಿ 2025-26ರ ನಾನಿಲ್ಲಿ ರೈಸನ್ನು ಎಂಟ್ರಿ ಮಾಡಿದ್ದೇನೆ. ಅದು ನಮಗೆ ಇಲ್ಲಿ ಶೋ ಆಗ್ತಾ ಇದೆ. ಓಕೆ ಸ್ನೇಹಿತರೆ, ಅದೇ ರೀತಿ ನಾವು ಮತ್ತೆ ಇಲ್ಲಿ ನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ ಮುಂದಿನ ಫುಡ್ ಐಟಮನ್ನು ಇಲ್ಲಿ ಸ್ಟಾಕಿಗೆ, ಓಪನಿಂಗ್ ಬ್ಯಾಲೆನ್ಸಿಗೆ ತೆಗೆದುಕೊಳ್ಬೇಕು. ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ತೇನೆ.
ಈಗ ನಾನು ವೀಟನ್ನು ತೆಗೆದುಕೊಳ್ತೇನೆ. ನಂತರ ಅದರ ಒಂದು ಕ್ವಾಂಟಿಟಿಯನ್ನು ಇಲ್ಲಿ ಎಂಟ್ರಿ ಮಾಡ್ತೇನೆ. ಅದರ ಒಂದು ಯೂನಿಟನ್ನು ಇಲ್ಲಿ ಎಂಟ್ರಿ ಮಾಡ್ತೇನೆ ಕೆಜಿಗಳಲ್ಲಿ. ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಎಸ್, ಸೇವ್ ಆಗಿದೆ. ಮುಂದೆ ನಾನು ನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಮತ್ತೊಂದು ಫುಡ್ ಐಟಮನ್ನು ಇಲ್ಲಿ ಎಂಟ್ರಿ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. 2025-26ನೇ ಸಾಲನ್ನು ಆಯ್ಕೆ ಮಾಡಿಕೊಂಡು ಐಟಮನ್ನು ಸೆಲೆಕ್ಟ್ ಮಾಡ್ತೇನೆ. ಇಲ್ಲಿ ತೂರ್ ದಾಲ್ ಅಂದರೆ ತೊಗರಿಬೇಳೆಯನ್ನು ಎಂಟ್ರಿ ಮಾಡ್ತಾ ಇದ್ದೇನೆ. ಅದರ ಒಂದು ಸ್ಟಾಕು ನಮ್ಮ ಶಾಲೆಯಲ್ಲಿ 15 ಕೆಜಿ ಉಳಿದಿದೆ. ಹಾಗೆ ಅದರ ಒಂದು ಯೂನಿಟನ್ನು ಕೆಜಿಯಲ್ಲಿ ಎಂಟ್ರಿ ಮಾಡ್ತಾ ಇದ್ದೇನೆ. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ "Are you sure?" ಅಂತ ಕೇಳ್ತಾ ಇದೆ. ಓಕೆ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. "ಓಪನಿಂಗ್ ಬ್ಯಾಲೆನ್ಸ್ ಆ್ಯಡೆಡ್ ಸಕ್ಸಸ್ಫುಲ್ಲಿ" ಅಂತ ಬಂತು. ಮುಂದೆ ನಾನು ಮತ್ತೆ ನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಅಕಾಡೆಮಿಕ್ ಇಯರ್ 2025-26ನ್ನು ಚೂಸ್ ಮಾಡ್ತೇನೆ. ಹಾಗೆ ಐಟಮನ್ನು ಚೂಸ್ ಮಾಡ್ತೇನೆ. ಇಲ್ಲಿ ನಾನು ಮಿಲ್ಕ್ ಪೌಡ್ರನ್ನು ಚೂಸ್ ಮಾಡ್ತಾ ಇದ್ದೀನಿ. ಹಾಗೆ ಅದರ ಒಂದು ಸ್ಟಾಕು 9 ಕೆಜಿ ಇದೆ. ಯೂನಿಟ್ಟು ಕೆಜಿಗಳಲ್ಲಿ ಎಂಟ್ರಿ ಮಾಡಿ ಈಗ ನಾನು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಎಸ್, ಈಗ ನಾನು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಆ್ಯಡೆಡ್ ಸಕ್ಸಸ್ಫುಲ್ಲಿ ಅಂತ ಬಂದಿದೆ. ಇಲ್ಲಿ ನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಹಾಗೆಯೇ ಅಕಾಡೆಮಿಕ್ ಇಯರ್ 2025-26, ಐಟಮ್ ಸನ್ಫ್ಲವರ್ ಆಯಿಲ್. ಇಲ್ಲಿ ನಮ್ಮ ಶಾಲೆಯಲ್ಲಿ ಯಾವುದೇ ರೀತಿಯ ಬ್ಯಾಲೆನ್ಸ್ ಉಳಿದಿಲ್ಲ. ಹಾಗಾಗಿ ನಾನು ಅದನ್ನು ಜೀರೋ ಎಂಟ್ರಿ ಮಾಡ್ತಾ ಇದ್ದೀನಿ. ಅದರದ್ದು ಯೂನಿಟ್ಟು ಲೀಟರಲ್ಲಿ ತೆಗೆದುಕೊಳ್ತೇನೆ. ನೆಕ್ಸ್ಟ್ ನಾನು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ ಸ್ಟಾಕ್ ಎಷ್ಟಿದೆಯೋ ಅಷ್ಟನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ ಅದು ಆ್ಯಡೆಡ್ ಸಕ್ಸಸ್ಫುಲ್ಲಿ ಅಂತ ಬಂತು. ನೆಕ್ಸ್ಟ್ ನಾನು ಮತ್ತೆ ಅದೇ ನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ.
ಇಯರನ್ನು ಸೆಲೆಕ್ಟ್ ಮಾಡ್ತೇನೆ, 2025-26. ಮಟೀರಿಯಲ್ ಅಂದರೆ ಐಟಮ್ ರಾಗಿ ಹೆಲ್ತ್ ಮಿಕ್ಸನ್ನು ತೆಗೆದುಕೊಳ್ತಾ ಇದ್ದೇನೆ. ಅದು ಸಹಿತ ನಮ್ಮ ಶಾಲೆಯಲ್ಲಿ 0 ಸ್ಟಾಕ್ ಇದೆ, ಹಾಗಾಗಿ 0ಯನ್ನು ಎಂಟ್ರಿ ಮಾಡಿದ್ದೇನೆ. ಯೂನಿಟ್ ಅದು ಕೆಜಿಯಲ್ಲಿರುತ್ತೆ. ಸೇವ್ ಕೊಡ್ತೇನೆ, ಓಕೆ ಕೊಡ್ತೇನೆ. Added successfully.
ಈ ರೀತಿಯಾಗಿ ನಮ್ಮ ಶಾಲೆಯಲ್ಲಿನ ಎಲ್ಲ ದಾಸ್ತಾನುಗಳನ್ನು SATS MDMನಲ್ಲಿ ಎಂಟ್ರಿ ಮಾಡಬಹುದು ಎಂಬುದನ್ನು ತಿಳಿದುಕೊಂಡೆವು. ಧನ್ಯವಾದಗಳು.